Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಮಾವಿನಕಾಯಿ ಸೀಸನಲ್ಲಿ ಮಿಡಿ ಉಪ್ಪಿನಕಾಯಿ ಮಾಡುವಾಗ ದೊಡ್ಡದು ಉಳಿತದಲ್ಲ, ಅದನ್ನು ಒಂದು ಉಪ್ಪಿನಕಾಯಿ ಮಾಡ್ಕೊಂಡು ನಮ್ಗೆ ಅರ್ಜೆಂಟಿಗೆ ಭಾರಿ ರುಚಿ, ತುಂಬ ಅಂದರೆ ತುಂಬ ರುಚಿ ಆಗುತ್ತೆ ಫ್ರೆಂಡ್ಸ್ ಬಾಯಿಗೆ. ಹಾಗೆ ಇದರದ್ದೊಂದು ತೊಕ್ಕು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಾನು ಇದು ಎಳತ್ತಲ್ಲ ಹೆಚ್ಚು, ನಾನು ಸಿಪ್ಪೆ ಸಹ ತೆಗೆಯೋದಿಲ್ಲ, ಒಳಗೆ ಕೋಗಿಲು ಸಹ ತೆಗೆಯೋದಿಲ್ಲ. ಆ ಕೋಗಿಲೆ ರಿಚ್ ಬಿ ಟ್ವೆಲ್ವ್ ಅಂತೆ ಫ್ರೆಂಡ್ಸ್ ಅದರಲ್ಲಿ ಇರುವುದು. ನಮ್ಮ ಬಾಡಿಗೆ ಅಗತ್ಯ ಬೇಕಾಗುವಂಥದ್ದು ಬಿ ಟ್ವೆಲ್ವ್. ಸುಮ್ಮನೆ ಬಿಸಾಡ್ದೆ ಯಾಕೆ ಹೇಳಿ ನಾನು ಅದರ ಸಮೇತ ತುರಿತಾ ಇದ್ದೆ. ಸಿಪ್ಪೆ ಸಹ ಲಾಯ್ಕ್ ಇರ್ತದೆ ಫ್ರೆಂಡ್ಸ್, ಏನು ಗೊತ್ತೇ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಇದಕ್ಕೊಂಚೂರು ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೊಂಡು ಸರಿ ಮಿಕ್ಸ್ ಮಾಡಿ ಹೀಗೆ ಕೋಗಿಲೆ ಸಹ ಹಾಕ್ಕೊಂಡ್ಬಿಟ್ಟೆ. ನೋಡು ಹೇಗಾಗುತ್ತೆ ನೋಡಿ. ಇದೊಂದು ಹೊಸ ಟ್ರಯಲ್ ನಂದಿದು. ಇಷ್ಟವರೆಗೆಲ್ಲ ಕೋಗಿಲೆ ತೆಗೆದು ಬಿಸಾಡ್ತಿದ್ದದು. ಆ ಕೋಗಿಲೆಲ್ಲ ಅಷ್ಟು ರಿಚ್ ಬಿ ಟ್ವೆಲ್ವ್ ಅಂತ ಕೇಳಿದ ಮೇಲೆ ನಾನು ಬಿಸಾಡೋದೇ ಇಲ್ಲ ಫ್ರೆಂಡ್ಸ್. ಉಪ್ಪಿನಕಾಯಿ ಸಹ ಹಾಕಿಬಿಟ್ಟೆ ನೋಡಿದ್ರೆಲ್ಲ. ಇದೇ ಇದಂತ ಆಗುತ್ತೆ ನೋಡುವ. ಈಗ ಈಗ ಇದನ್ನು ಒಂದು ಗಂಟೆ ಬಿಸಿಲಲ್ಲಿ ಇಡಬೇಕು ಫ್ರೆಂಡ್ಸ್. ಬಿಸಿಲಲ್ಲಿ ಇಟ್ಟು ಮತ್ತೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಒಂದು ಗಂಟೆ ಬಿಸಿಲಲ್ಲಿ ಇಟ್ಕೊಂಡು ಬಂದಿದೆ ನೋಡಿ. ಸಿಪ್ಪೆ ಸಮೇತ ಅದರ ಒಳಗಿದ್ದ ಕೋಗಿಲು ಸಮೇತ ಹಾಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಇದು ಹೆಚ್ಚೊತ್ತು ಬಿಸಿಲಿಗೆ ಇಡಬಾರ್ದು, ಒಂದೇ ಗಂಟೆ ಬಿಸಿಲಿಗೆ ಇಡಬೇಕು. ಇದನ್ನೀಗ ಬೌಲಿಗೆ ಹಾಕೊಂಬ. ಎರಡು ಚಮಚ ಸಾಸಿವೆ, ಒಂದು ಚಮಚ ಮೆಂತೆ ಬೇರೆ ಬೇರೆ ಹುರಿದು ಎರಡು ಹುಡಿ ಮಾಡ್ಕೊಂಡು ಬಂದಿದೆ ಫ್ರೆಂಡ್ಸ್. ಈ ಮಿಕ್ಸಿಗೆ ಹಾಕೊಂಡು ಬಂದಿದೆ. ಇದನ್ನೀಗ ಫಸ್ಟಿಗೆ ನಾವು ಇದಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿ ಹಾಕೊಂಬ. ಹುರಿದದಲ್ಲ ಫ್ರೆಂಡ್ಸ್, ಒಣಮೆಣಸಿನ ಹುಡಿ ನೋಡಿ. ಇದೊಂದು ಒಂದು ಅರ್ಧ ಸ್ಪೂನ್ ಹಾಕಷ್ಟು ಹಾಕೊಂಬ. ನೋಡಿ, ಅರ್ಧ ಸ್ಪೂನ್ ಹಾಕಷ್ಟು ಹಾಕೊಂಬ. ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಸರಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಇದೇನು ಟೇಸ್ಟ್ ಎಲ್ಲ ಹಾಳಾಗೋ ಪ್ರಶ್ನೆ ಇಲ್ಲ ಫ್ರೆಂಡ್ಸ್. ಖಾರ ಕಡಿಮೆ ಆದರೆ ಒಂಚೂರು ಮೆಣಸಿನ ಹಾಕೊಳ್ಳಕ್ಕೆ, ಪರಿಮಳ ಕಡಿಮೆ ಆದರೆ ಈ ಸಾಸಿವೆ ಮತ್ತು ಮೆಂತೆ ಹುರ್ಕೊಂಡದಿತ್ತಲ್ಲ ಅದನ್ನ ಒಂಚೂರು ಹಾಕೊಂಡ್ರೆ ಸರಿ ಫ್ರೆಂಡ್ಸ್, ಕರೆಕ್ಟ್ ಟೇಸ್ಟ್ ಬಂದುಬಿಡುತ್ತೆ. ಈಗ ಇದಕ್ಕೆ ಒಳ್ಳೆ ಇಂಗಿನ ಒಗ್ಗರಣೆ ಹಾಕೊಂಬ. ಆ್ಯಕ್ಚುಲಿ ಇದಕ್ಕೆ ಸಹ ನೆಲಕಡಲೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಒಳ್ಳೇದು. ನನ್ನ ಹತ್ರ ಖಾಲಿ ಆಯಿತು, ನಾನು ಅದಕ್ಕೆ ತೆಂಗಿನೆಣ್ಣೆ ಒಗ್ಗರಣೆ ಹಾಕ್ತಾ ಇದ್ದೆ ಫ್ರೆಂಡ್ಸ್. ಅಷ್ಟು ಸೂಪರ್ ಏನಾಗೋದಿಲ್ಲ, ಆದರೂ ಒಂದು ಮಾವಿನಕಾಯಿ ಇತ್ತಲ್ಲ ಅದು ಮಾಡಿಬಿಡುವ ಹೇಳಿ ಎಣ್ಣೆ ತೆಗಿಲಿಕ್ಕೆ ಪುರ್ಸೊತ್ತಾಗಲಿಲ್ಲ ನನಗೆ. ನೋಡಿ ಈಗ ಇದಕ್ಕೆ ಸಾಸಿವೆ ಹಾಕೊಂಡಿದೆ ನೋಡಿ ಫ್ರೆಂಡ್ಸ್, ಒಂಚೂರು ಹಿಂಗೆ ಹಾಕೊಂಡಿದೆ ನೋಡಿ ಫ್ರೆಂಡ್ಸ್. ಬೇವಿನೆಲ್ಲ ಹಾಕೊಂತ ಇದ್ದೆ ಫ್ರೆಂಡ್ಸ್. ಹಿಂಗೆ ಮತ್ತೆ ಹುಡಿ ಮಾಡಿ ಹಾಕೊಂಬ, ಒಗ್ಗರಣೆ ಹಾಕೊಂತ ಇದ್ದೆ ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಂಬ ಇದನ್ನು.
ನೋಡಿ ಫ್ರೆಂಡ್ಸ್, ಇದು ನಮಗೇನು ಆರೋಗ್ಯ ದೃಷ್ಟಿಯಿಂದ ಸಹ ಸಿಪ್ಪೆ ಸಹ ಹಾಕಿದ್ದೇವಲ್ಲ, ಸಿಪ್ಪೆಯಲ್ಲಿ ರಿಚ್ ಫೈಬರ್ ಎಲ್ಲ ಇರುತ್ತೆ ಫ್ರೆಂಡ್ಸ್. ಮಾವಿನಕಾಯಿ ಸಿಪ್ಪೆಯಲ್ಲಿ ಸಹ ನಾವು ತುರಿದು ಹಾಕಿಬಿಟ್ಟಿದ್ರಿಂದ, ಮತ್ತು ಕೋಗಿಲೆ ಸಹ ಇತ್ತಲ್ಲ, ಬಿ ಟ್ವೆಲ್ವ್ ಸಹ ರಿಚ್ ಸಿಕ್ಕುತ್ತೆ ನಮಗೆ ತಿಂದಿದ್ರಿಂದ. ಬೇವಿನೆಲೆ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಏನು ಆರೋಗ್ಯ ದೃಷ್ಟಿಯಿಂದ ಸಹ ಒಳ್ಳೆಯದೇ ಇದನ್ನು ತಿಂದರೆ. ಇನ್ನು ನೆಲಕಡಲೆ ಎಣ್ಣೆ ಹಾಕಿದ್ರೆ ಸೂಪರ್ ಆಯ್ತು ಫ್ರೆಂಡ್ಸ್. ಅದೀಗ ಇಲ್ಲದೆ ನಾನು ತೆಂಗಿನೆಣ್ಣೆ ಹಾಕಿದ್ದು ಫ್ರೆಂಡ್ಸ್. ಹಿಂಗೆ ಸಮೇತ ಪುಡಿ ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಇದನ್ನು ಹಾಕ್ಕೊಂಡು ಬಿಡುವ. ಫ್ರೆಂಡ್ಸ್, ಒಂಚೂರು ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ಹೀಗೆ ತುಪ್ಪ ಹಾಕೊಂಡು ಫ್ರೆಂಡ್ಸ್, ಹೀಗೆ ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಮಾವಿನಕಾಯಿ ಸಿಪ್ಪೆ ಹಾಕಿದ್ದು ಸಹ ಗೊತ್ತಾಗೋದಿಲ್ಲ, ಆಮೇಲೆ ಕೋಗಿಲೆ ಹಾಕಿದ್ದು ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಅಷ್ಟು ರುಚಿ ಇತ್ತು. ಬಾಯಿ ರುಚಿ ಇಲ್ಲದೆ ಇರುವಾಗ ಇಂಥದ್ದೊಂದು ತೊಕ್ಕಿದ್ರೆ ನಮಗೆ ಎಂಥದ್ದು ಬೇಡ ಫ್ರೆಂಡ್ಸ್, ಅಷ್ಟು ಹೈ ಕ್ಲಾಸ್ ಆಗುತ್ತೆ. ಆರೋಗ್ಯ ದೃಷ್ಟಿಯಿಂದ ಸಹ ಒಳ್ಳೆಯದೇ ಇದೆ, ಏನು ಅಂತ ಕೆಟ್ಟದೇನಿಲ್ಲ ಇದರಲ್ಲೆಲ್ಲ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.